ಇದು ಹೂವಿನ ಹಡಗಲಿ ತಾಲೂಕಿನ ನವನಗರ ಎಂಬ ಒಂದು ಗ್ರಾಮ. ನಾವಿಲ್ಲಿ ಆರಂಭದಲ್ಲಿ ಬರುವಾಗ ಸುಮಾರು 40-50ರಷ್ಟು ಮನೆಗಳಿವೆ. ಬಹಳಷ್ಟು ಮಂದಿ ಮುಸಲ್ಮಾನರಿದ್ದಾರೆ. ಆದರೆ ಇಲ್ಲಿ ಮಸೀದಿ ಇಲ್ಲ, ಮದರಸ ಇಲ್ಲ, ಏನೇನು ಕೂಡ ಗೊತ್ತಿಲ್ಲ. ಅಲ್ಹಮ್ದುಲಿಲ್ಲಾ, ಸಣ್ಣ ಒಂದು ಶೀಟ್ ಹಾಕಿಕೊಂಡು ನಾವು ಕೊಟ್ಟೆವು. ದೊಡ್ಡ ಒಂದು ಪರಿವರ್ತನೆಯಾಗಿದೆ ನಂತರ ಇಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುವುದು. ಎಷ್ಟು ಮಕ್ಕಳಾಗಿದ್ದಾರೆ ಇವತ್ತು ಮದರಸಕ್ಕೆ ಬರ್ತಾ ಇರುವುದು, ಪವಿತ್ರ ಕುರ್ಆನ್ ಓದುತ್ತಿರುವುದು. ಇಂದು ಬಹಳಷ್ಟು ಮಕ್ಕಳು ಕೂಡ ಇಲ್ಲಿ ಉಪವಾಸ ಹಿಡಿದಿರುವುದು ಕಾಣುವಾಗ ಮನಸ್ಸು ತುಂಬಿ ಬರ್ತಾ ಇದೆ. ಅಲ್ಹಮ್ದುಲಿಲ್ಲಾ, ನಮ್ಮ ಖಾದಿಮೆ ಮಸ್ದರ್ ಫೈಜಲ್ ಮುಐನಿ ವೇಣೂರ್ ಮಕ್ಕಳಿಗೆಲ್ಲ ದೀನ್ ಕಲಿಸುತ್ತಾ ಇದ್ದಾರೆ. ಈ ನಾಡು ಬೆಳಗುತ್ತಾ ಇದೆ, ಬೆಳೆಯುತ್ತಾ ಇದೆ. ಅಲ್ಲಾಹು ತಾಲ ಇಲ್ಲಿರುವ ಪ್ರತಿಯೊಬ್ಬರಿಗೂ ದೀನ್ ಬಗ್ಗೆ ತಿಳಿಯಲು ಅಲ್ಲಾಹು ತೌಫೀಕ್ ನೀಡಲಿ.
ಲೆಕ್ಕ ಚೆನ್ನಾಗೈತ್ರಿ, ಹಂಗೇನಿಲ್ಲ. ಇದು ಮದ್ರಸ ಆಗಿ ಹುಡುಗರುಗಳು ಎಲ್ಲ ಚೆನ್ನಾಗಿ ಓದ್ತಿದ್ದಾರೆ ಈಗ ಇಲ್ಲಿ. ಮೊದಲು ಏನಿದ್ದಿದ್ದಿಲ್ಲ, ಬರೇ ಸುಮ್ಮ ಸೈಲೆಂಟ್ ಆಗಿ ಹುಡ್ರು ಮನೇಲಿ ಮನೆ ಉಳ್ಕೊಂತಿದ್ರು, ಸುಮ್ಮ ಆಡ್ತಿತ್ತು ಆಟ ಆಡ್ತಿದ್ರು. ಇವಾಗ ಅನುಕೂಲ ಆಗಿದೆ.